ಥೂ ತು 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 ಅದಕ್ಕೆ ರೀ ನಮ್ಮ ಕನ್ನಡದವ್ರು ಒಗ್ಗಟ್ಟಿಲ್ಲ ಅನ್ನೋದು ಇದಕ್ಕೆ ರೀ. ನಟ ಬಿಗ್ ಬಾಸ್ಗೆ ಹೋಗಿ ಪ್ರತಿಸ್ಪರ್ಧಿಗಳ ಮುಂದೆ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಗೆಲ್ಲೋದಂತೂ ಅವನೇ. ಅವನಿಗೂ ಮೊನ್ನೆ ಎಲ್ಲ ಅವನ ಮೇಲೆ ಹಲ್ಲೆ ಮಾಡಿದ್ದಲ್ದಲೆ ಇವತ್ತು ಯಾರೋ ಒಬ್ಬರು ವ್ಯಕ್ತಿ ಹೋಗ್ಬಿಟ್ಟು ಅವ್ರ ಮೇಲೆ ದೂರೇನೋ ದಾಖಲಿಸಿದ್ದಾರಂತೆ, ಅದೇನೋ ನಮಗೆ ಗೊತ್ತಿಲ್ಲಪ್ಪ. ನಾವು ನಮ್ಮ ನಟನ ಮೇಲೆ, ಗಿಲ್ಲಿ ನಟನ ಮೇಲೆ ಹಲ್ಲೆ ಆದಾಗಲೇ ನಾನು ಕಂಪ್ಲೇಂಟ್ ಕೊಡಬೇಕು ಅಂತ ಇದ್ದೆ, ಒಂದು ಚಾನ್ಸ್ ಕೂಡ ನಾನು ಅನ್ಕೊಂಡಿದ್ದೆ. ಯಾಕೋ ಇದು ಅತಿರೇಕ ಆಗೋದ್ರಿಂದ ನಾನು ಈ ವಾರದಲ್ಲಿ ಅಥವಾ ನಾಳೆ ನಾಡ್ದ್ರಲ್ಲಿ ಹೋಗ್ಬಿಟ್ಟು ಕಮಿಷನರ್ ಆಫೀಸ್ಗೆ ಹೋಗ್ಬಿಟ್ಟು ಗಿಲ್ಲಿ ನಟನಿಗೆ ಯಾರು ಮ್ಯಾನ್ ಹ್ಯಾಂಡ್ಲ್ ಮಾಡಿದ್ರು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇದ್ದೀನಪ್ಪ. ಯಾರಾದರೂ ಕರ್ನಾಟಕದಲ್ಲಿ ಗಿಲ್ಲಿ ನಟನ ಇಷ್ಟಪಡೋರು, ಅವನೇ ಗೆಲ್ಲಬೇಕು ಅನ್ನೋರು ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಈ ಸಲ ಗಿಲ್ಲಿನೇ ಗೆದ್ಕೊಂಬರ್ಬೇಕು. ಅದು ಏನದೇ ಇರಲಿ, ಅದು ಎಂಥದೇ ಇರಲಿ, ಕಾನೂನಾತ್ಮಕವಾಗಿ ಉತ್ತರ ಕೊಡೋಣ. ಭಯ ಬೀಳೋ ಅಂತ ಅವಶ್ಯಕತೆ ಇಲ್ಲ. ಗಿ ಗಿಲ್ಲಿ ಭಯ ಬೀಳ್ಬೇಡ, ನಿನಗೇನೇನು ಆಯಿತು ಅಂತ ಹೇಳಿದ್ರು ನಾನು ನಿನ್ನ ಹಿಂದಿರ್ತೀನಿ. ಅದೆಷ್ಟನಾಗಲಿ ಒಬ್ಬರು ವಕೀಲರು ನೇಮಿಸ್ತೀನಿ, ಕೊನೆವರೆಗೂ ಹೋರಾಟ ನಿನಗೆ ಮಾಡ್ತೀನಿ. ನನ್ನ ಸಪೋರ್ಟು ನಿನಗೈತೆ ಗಿಲ್ಲಿ. ಗೆದ್ದು ಬಾ ಗಿಲ್ಲಿ, ಗೆದ್ದು ಬಾ. ನಮ್ಮ ಮಂಡ್ಯ ತಾಲೂಕಿಗೆ ಒಳ್ಳೆ ಹೆಸರು ತಾಂಬಾಪ, ಆಯ್ತಾ? ನಿಮ್ಮ ತಂದೆ ತಾಯಿಗೆ ಹೆಸರು ತಾಂಬ. ಒಳ್ಳೆ ನಟನಾಗಿದ್ದೀಯ ನೀನು, ನಿಜವಾಗ್ಲೂ ನಿನಗೆ ಫ್ಯೂಚರ್ ಇದೆ, ನಿನಗೆ ಭಯ ಬೀಳ್ಬೇಡ. ಈಗ ಯಾರೋ ಒಬ್ರು ಇಬ್ರು ಕಾಲಿಡ್ತಾರೆ ಅನ್ನೋದಕ್ಕೆ ಭಯ ಬೀಳ್ಬೇಡ ಗಿಲ್ಲಿ. ನಿಮ್ಮ ಹಿಂದೆ ಲಕ್ಷಾಂತರ ಜನ ಅವ್ರೆ. ಅವ್ರ ತಂದೆ ತಾಯಿಗೂ ಹೇಳೋದಷ್ಟೇ, ಅಪ್ಪಾಜಿ ನೀವೇನು ಗಾಬರಿ ಬೀಳಕ್ ಹೋಗ್ಬೇಡಿ, ಗಿಲ್ಲಿ ನಟ ಗೆದ್ದೇ ಗೆಲ್ತಾನೆ.